ಹಿಂಗೆ ಮಾಡಿದ್ರೆ ಇದು ಸರಿಯಾಗುತ್ತೆ, ಹಿಂಗೆ ಇದು ಮಾಡಿಕೊಂಡ್ರೆ ಇದು ಸರಿಯಾಗುತ್ತೆ, ನೀವು ಒಂದು ಇಂಡಿಕೇಶನ್ ನೀವು ಕೊಡ್ತಾ ಇದ್ದಿದ್ರಿ.
ಹ್ಞೂ ಇಲ್ಲಿ ಫ್ಯಾಕ್ಟ್ರಿ
ಅದನ್ನು ಇಟ್ಕೊಂಡು ಸರಿ ನಾವು ಹೆಂಗೆ ಮಾಡಿದರೆ ಕಂಪನಿಗೂ ಒಳ್ಳೇದಾಗಬೇಕು, ರೈತರಿಗೂ ಒಳ್ಳೇದಾಗಬೇಕು. ಬೇಸಿಕಲಿ ರೈತರು ಚೆನ್ನಾಗಿದ್ರೇ ಕಂಪನಿ ಚೆನ್ನಾಗಿರ್ತದೆ. ಸೊ ಫಸ್ಟ್ ಪ್ರಿಫರೆನ್ಸ್ ರೈತರಿಗೆ ಕೊಡಬೇಕು. ಆ ಥರ ನಾನು ಯೋಚನೆ ಮಾಡಿಕೊಂಡು ಒಂದೊಂದು ಸ್ಕೀಮ್ ನಾವು ಇಲ್ಲಿ ಏನು ಮಾತಾಡ್ತೀವೋ ಒಂದು ಎರಡು ರೌಂಡ್ ಮೂರು ರೌಂಡ್ ವರ್ಷಕ್ಕೆ ಒಂದೊಂದು ಒಂದ್ಸಲ ಕೂತ್ಕೊಂಡು ಮಾತಾಡಿದ್ರೂ ಅದು ಉಪಯೋಗವಾಗಿರ್ಬೇಕಂಬುದಕ್ಕೆ ಟೆಕ್ನಿಕಲಿ ಸ್ವಲ್ಪ ಮಾತಾಡ್ತೀನಿ ನಾನು.
ಎಲ್ಲಿ ಬಿ ಜಿ ಎಸ್ಗೆ ಏನು ಕೆಲಸ ಅಂತ?
ಎಲ್ಲ ಫ್ಯಾಕ್ಟ್ರಿಗಳು, ಸೌತ್ ಕರ್ನಾಟಕ ಎಲ್ಲ ಫ್ಯಾಕ್ಟ್ರಿಗಳು ನಾವು ಏನು ಎಕ್ಸ್ಪೆಕ್ಟ್ ಮಾಡಿದ್ವು ಅದರಿಂದ ತರ್ಟಿ ಪರ್ಸೆಂಟ್ ಕಡೆ ಕಡಿಮೆ ಆಗಿದ್ದಾವೆ ಇಳುವರಿ. ಸೊ ಅದು ಫ್ಯಾಕ್ಟ್ರಿಗೆ ಮಾತ್ರ ಲಾಸ್ ಇಲ್ಲ, ಫ್ಯಾಕ್ಟ್ರಿಗಿಂತ ಜಾಸ್ತಿ ಲಾಸ್ ಆಗಿದ್ದು ರೈತರು. ಯಾಕಂದರೆ ಅವ್ರು ನನಗೆ ನಲ್ವತ್ತು ಟನ್ ಬರ್ತದೆ, ಐವತ್ತು ಟನ್ ಬರ್ತದೆ, ನಾವು ಮನಸ್ಸಲ್ಲಿ ಇಟ್ಕೊಂಡು ಅದು ಮೂವತ್ತು ಟನ್ ಬಂದರೆ ಪಾಪ ಅವ್ರಿಗೂ ಕಷ್ಟ ಇರ್ತದೆ. ಬಟ್ ನಾವೇನು ಮಾಡೋಕ್ಕಾಗಲ್ಲ, ರೈತ ಏನು ಮಾಡೋಕ್ಕಾಗಲ್ಲ, ಇದು ವಾತಾವರಣ ಎಷ್ಟೋ ಇದಾವೆ ಅವೆಲ್ಲ. ಸೊ ಇಷ್ಟು ವರ್ಷ ನನಗೆ ತಾವೆಲ್ಲರೂ ಸಂತೋಷ. ಈಗ ಒಬ್ಬೊಬ್ಬರು ಹೇಳಿದ್ರು, ಈಗ ರಾಮೇಗೌಡರಾಗಲಿ, ನಮ್ಮ ಯಾರು ಮೊಡಕಲ್ಲಿ ಮಂಜು ಅವರಾಗಲಿ ಫೋನ್ ಮಾಡ್ತಾರೆ, ನಾನು ಫೋನ್ ತಗೊಳ್ಳಲ್ಲ. ಯಾಕಂದರೆ ಈಗ ಇದೇ ಅಧ್ಯಕ್ಷರು ಮಾಡ್ತಾರೆ, ಸೆಕ್ರೆಟರಿ ಮಾತಾಡ್ತಾರೆ, ಇವ್ರು ಕೂಡ ಮಾತಾಡ್ತಾರೆ, ಅವಾಗ ಅವಾಗ ಮಾತಾಡ್ತಾರೆ, ವಿಷಯ ಏನು ಹೇಳ್ತಾರೆ, ಆಯಿತು ಸರ್ ನೋಡಿ ಸರ್ ಅಷ್ಟೇ ಮುಗೀತು. ಇವ್ರು ತಗೊಂಡ್ರೆ ಅರ್ಧ ತಾಸು ಮಾತಾಡಿದ್ರೆ ನಮ್ಗೆಲ್ಲಿ ಸರ್ ಟೈಮ್ ಸಿಗ್ತದೆ. ನನ್ನ ಅದುವರೆಗೆ ನಾಲ್ಕು ಕಾಲು ನನಗೆ ಬಂದಿರ್ತದೆ. ಹಂಗಾಗಿ ಅವಾಯ್ಡ್ ಮಾಡೋದು. ಏನು ಮುಖ್ಯವಾಗಿದ್ದರೆ ನನ್ನ ಸೆಕ್ರೆಟರಿ ನನಗೆ ಬಂದು ಹೇಳಿದ್ರೆ ಆಮೇಲೆ ನಾನೇ ಮಾತಾಡೋದು. ಹಂಗೆ ನನ್ನ ಯಾ ಯಾರ್ದು ಹಂಗೆ ಈಗಲೂ ಒಂದು ಫೋನ್ ಬಂತು, ಈಗಲೂ ಬರ್ತಾ ಇದೆ.
ನೋಡಪ್ಪ, ನಿನ್ನ ತುಂಬಿದ ಮನೆಗೆ.
ಸೊ ಹಂಗೇನೋ ಮುಖ್ಯವಾಗಿದ್ದರೆ ನಾನೇ ತಿರ್ಗಾ ಅವ್ರಿಗೆ ಕಾಲ್ ಮಾಡಿ ಮಾತಾಡಿ ಕ್ಲೋಸ್ ಮಾಡಿ ಹಂಗಿರ್ತದೆ. ಸೊ ಯಾರು ಈಗ ತಪ್ಪು ತಿಳ್ಕೊಬೇಡಿ ಮಂಜುವರೇ. ಸೊ ಯಾರಿಗೂ ಫೋನ್ ಮಾಡಬೇಕಾದ್ರೆ ಫೋನ್ ಇರೋದು ನಮ್ಗೆ ಏನು ಹೇಳಬೇಕು ಅದನ್ನ ಹೇಳ್ಬಿಟ್ಟು ಕಟ್ ಮಾಡೋದಕ್ಕೆ. ಆಮೇಲೆ ನೇರವಾಗಿ ನೋಡಿ ಮಾತಾಡೋದು ಅದು ಬೇರೆ ವಿಷಯ ಅದು. ಸೊ ಹಂಗಾಗಿ ನಾನು ನಿಮ್ಮನ್ನ ಅವಾಯ್ಡ್ ಮಾಡ್ತಾ ಇದ್ದೀನಿ ಬಿಟ್ಟು ನೀವು ನನಗೆ ಬೇಡ ಅಂಬೋದಲ್ಲ, ಅಷ್ಟೇ ಬಿಟ್ಟು ವಿಚಾರ ಏನಂಬೋದು ತಿಳ್ಕೊಂಡ್ರೆ ಆ ವಿಚಾರಕ್ಕೆ ಸೊಲ್ಯೂಷನ್ ಏನು ನನ್ನ ಇದು ಅಷ್ಟೇ ನನ್ನ ಟೈಮ್ ಇರ್ತದೆ.